ಮಹಿಳಾ ಶಿಕ್ಷಣದ ಮಹತ್ವ ಕುರಿತು ಪ್ರಬಂಧ. ಒಂದಾನೊಂದು ಸಮಯದಲ್ಲಿ ಶೂದ್ರರು, ಹೆಂಗಸರರು ಶಿಕ್ಷಣ ಪಡೆಯುವುದಕ್ಕೆ ಬಾಧ್ಯಸ್ಥರಾಗಿರಲಿಲ್ಲ. ಇಂದು ಸಹ ಸ್ತ್ರೀಗೆ ಹೆಚ್ಚಿನ ಶಿಕ್ಷಣವನ್ನು ಕೊಡಬಾರದು ಎಂದು ಹೇಳುವವರು ಇಲ್ಲವೇ ಇಲ್ಲ ಎಂದು ಹೇಳುವಂತಿಲ್ಲ. ವಿದ್ಯೆ ಇಲ್ಲದವನು ಹದ್ದಿಗಿಂತ ಕಡೆ ಎಂಬ ಮಾತೊಂದಿದೆ. ಶಿಕ್ಷಣ ಪ್ರತಿ ಜೀವಿಗೂ ಅವಶ್ಯಕತೆ ಇರುವ ಸಾಧನವೆನಿಸಿದೆ. ಅದರ ಮೂಲಕವೇ ಮನುಷ್ಯನ ಬೇಕು ಬೇಡುವಿಕೆಗಳು ನಡೆಯುತ್ತವೆ. ಅದರ ಬಲದಿಂದಲೇ ಮನುಷ್ಯ ಪಶುವಿಗಿಂತ ಭಿನ್ನ ಎನಿಸುತ್ತಾನೆ. ಶಿಕ್ಷಣ ಪಡೆದ ಮಹಿಳೆ ದೂಷಿತವಾಗುತ್ತಾಳೆ ಎಂಬ ವಾದ ಮೌಢ್ಯದ್ದಾಗಿರುತ್ತದೆ. ಪುರುಷರನ್ನು ಶಾರೀರಿಕವಾಗಿ, ಮಾನಸಿಕವಾಗಿ ವಿಕಸನಗೊಳಿಸುವ ಅದೇ ಶಿಕ್ಷಣ ನಾರಿಯರಿಗೇಕೆ ಮಾರಕವಾಗುತ್ತದೆ ಎಂಬುದು ಪ್ರಶ್ನೆ. ಮಹಿಳೆ ಮನೆಯ ಲಕ್ಷ್ಮಿ ಇದ್ದಂತೆ. ಮಕ್ಕಳು ಅವರ ಕೈಯಲ್ಲಿ ಆಡಿದಂತೆ ಇತರರ ಕೈಯಲ್ಲಿ ಆಡಲಾರರು. ಮಕ್ಕಳು ಉನ್ನತಿ ಹೊಂದುವುದು ಅಥವಾ ಅವನತಿಗಿಳಿಯುವುದು ತಾಯಿಯ ಕೈಯಲ್ಲೇ ಇದೆ. ತಾಯಿಯು ಸುಸಂಸ್ಕೃತವಾಗಿದ್ದಲ್ಲಿ ಮಕ್ಕಳು ಉತ್ತಮ ಮಾರ್ಗವನ್ನು ಅನುಸರಿಸುವವರು. ಪ್ರಾಚೀನ ಕಾಲದಲ್ಲಿ ಶಿಕ್ಷಣ ಪಡೆದವರಲ್ಲಿ ಪ್ರಮುಖರಾದವರೆಂದರೆ ಗಾರ್ಗಿ, ಮೈತ್ರೇಯಿರವರು. ಇಂದಿನ ಮಹಿಳೆಯರಲ್ಲೂ ಈ ಶಕ್ತಿ ಖಂಡಿತವಿದೆ. ಮಹಿಳೆಯರಿಗೆ ಶಿಕ್ಷಣ ಕೊಡಬೇಕೋ ಕೊಡಬಾರದೋ ಎಂಬ ವಿಷಯದಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಎಷ್ಟಾದರೂ ಮುಸುರೆ ತೊಳೆಯುವ ಕೈಗಳು, ಅವಳಿಗೇಕೆ ಶಿಕ್ಷಣ? ಮೇಲಾಗಿ ಕಲಿತ ಮಹಿಳೆಯ ಚಾರಿತ್ರ್ಯ ಕೆಡುತ್ತದೆ. ಸಮಾಜದಲ್ಲಿ ಓಡಾಡಲು ತೊಡಗಿದರೆ ಏನೆಲ್ಲ ಕಲಿತು ಬರುತ್ತಾಳೆ. ಆದ್ದರಿಂದ ಸ್ತ್ರೀಗೆ ಶಿಕ್ಷಣ ಕೊಡಬಾರದು ಅನ್ನುವವರು ಹಲವರಿದ್ದರೆ, ಮಹಿಳೆಯರಿಗೆ ಶಿಕ್ಷಣ ಅತ್ಯವಶ್ಯಕವಾಗಿರಬೇಕು ಎಂದು ಹೇಳುವವರು ಹಲವರು. ಸಮಾಜದಲ್ಲಿ ಅವಳು ಪುರುಷರಷ್ಟೇ ಬಾಧ್ಯಸ್ಥಳು ಎನ್ನುವವರು ಕೆಲವರು ಇದ್ದಾರೆ. ಉತ್ತಮ ರಾಷ್ಟ್ರದ ನಿರ್ಮಾಣಕ್ಕಾಗಿ ಪುರುಷರಿಗೆ ಶಿಕ್ಷಣದ ಅಗತ್ಯವು ಯಾವ ಪ್ರಮಾಣದಲ್ಲಿ ಇದೆಯೋ ಅಷ್ಟೇ ಪ್ರಮಾಣದಲ್ಲಿ ಮಹಿಳೆಯರಿಗೂ ಇದೆ. ಅಷ್ಟಕ್ಕೂ ಸಮೃದ್ಧ ಪ್ರಜಾರಾಜ್ಯ ಆದುದರಿಂದ ಪ್ರತಿ ಮಹಿಳೆಯೂ ಇಲ್ಲಿ ವಿದ್ಯಾವಂತಳಾಗಿ ಇರಬೇಕು. ಸಮಾಜದ ಆಗುಹೋಗುಗಳು ಅವಳಿಗೆ ತಿಳಿಯಬೇಕು. ಶಿಕ್ಷಣ ಪಡೆಯುವುದು ಮಹಿಳೆಗೂ ಜನ್ಮಸಿದ್ಧ ಹಕ್ಕಾಗಿದೆ. ಮನೆತನದ ಆಗುಹೋಗುಗಳಿಂದ ಮಾತ್ರ ಪರಿಚಿತಳಾಗಿರದೆ ದೇಶದಲ್ಲಿ ನಡೆಯುವ, ನಡೆಯುತ್ತಿರುವ ಪ್ರತಿಯೊಂದು ವಿಷಯ ಅವಳಿಗೂ ಗೊತ್ತಾಗುತ್ತಿರಬೇಕು. ಅವಳು ವಿಜ್ಞಾನಿಯಾಗಬೇಕು, ಲೇಖಕಿಯಾಗಬೇಕು, ರಾಜಕಾರಣಿಯಾಗಬೇಕು, ದೇಶದ ಸಮಸ್ತ ರಂಗಗಳಲ್ಲಿ ಸೇವೆ ಸಲ್ಲಿಸುವಂತಾಗಬೇಕು. ಸರೋಜಿನಿ ನಾಯ್ಡು, ಕಿತ್ತೂರು ಚೆನ್ನಮ್ಮ, ಝಾನ್ಸಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ ಇವರೂ ವನಿತೆಯರಲ್ಲವೇ? ಇವರು ವಿದ್ಯೆಯಲ್ಲಿ ಕಡಿಮೆ ಉಳ್ಳವರಾಗಿದ್ದಾರೋ ಅಥವಾ ಶೌರ್ಯದಲ್ಲಿ?
ಭಾರತದ ಇತಿಹಾಸವು ಇಂತಹ ಅನೇಕ ವಿದ್ವನ್ಮಣಿಗಳಿಂದ ರಾರಾಜಿಸುತ್ತಿದೆ. ಜನನಿಯೇ ಮೊದಲ ಗುರು ಎಂಬ ಮಾತು 100ಕ್ಕೆ 100 ಸತ್ಯವಾಗಿದೆ. ಇಂತಹ ಗುರುವಿಗೆ ಜ್ಞಾನವಿರದಿದ್ದರೆ ರಾಷ್ಟ್ರದ ಭಾವಿ ನಾಗರಿಕರ ಗತಿಯೇನು? ರಾಷ್ಟ್ರದ ಅವಸ್ಥೆಯೇನು? ಮೊದಲಿನಿಂದಲೇ ಅವಳು ಮಕ್ಕಳಲ್ಲಿ ಅನೇಕ ಒಳ್ಳೆಯ ಸದ್ಗುಣಗಳನ್ನು ಬಿತ್ತಬೇಕಾಗುತ್ತದೆ. ಶೌರ್ಯ, ಧೈರ್ಯ, ಸಾಹಸವನ್ನು ತುಂಬಬೇಕಾಗುತ್ತದೆ. ಶಿವಾಜಿ ವೀರನಾದದ್ದು, ಶೀತ ಪ್ರದೇಶದಲ್ಲೂ ಮಹಾತ್ಮಾಜಿಯವರು ಮದ್ಯ ಮಾಂಸಾದಿಗಳಿಂದ ದೂರವಿದ್ದದ್ದು, ನೆಪೋಲಿಯನ್ನನು ವೀರನಾದದ್ದು ತಮ್ಮ ತಮ್ಮ ಜನನಿಯ ಪ್ರಭಾವದಿಂದಲ್ಲವೇ? ಮಾತೆಯ ಗುಣಗಾನ ಮಾಡಿದಷ್ಟು ಕೂಡ ಕಡಿಮೆ ಅನಿಸುತ್ತದೆ. ಅದಕ್ಕಾಗಿ ತಾಯಿಯಾದವಳು ಮಕ್ಕಳನ್ನು ಹೆರುವ ಯಂತ್ರ ಮಾತ್ರವಾಗಿರದೆ ಅವರನ್ನು ತಿದ್ದಿ ತೀಡುವ ಗುರುವಾಗಿರಬೇಕು. ಮಕ್ಕಳು ಧರ್ಮಿ ಅಥವಾ ಕರ್ಮಿಗಳಾಗುವುದು ಅವಳಿಂದಲೇ ಸಾಧ್ಯವಾಗಿದೆ. ಒಂದೇ ಮಾತಿನಲ್ಲಿ ಹೇಳುವುದಾದರೆ ದೇಶದ ಪ್ರಗತಿ ಬಹುಪಾಲು ಸ್ತ್ರೀಯರ ಕೈಯಲ್ಲೇ ಇದೆ. ಆದ್ದರಿಂದ ನಮ್ಮ ರಾಷ್ಟ್ರವು ಮಾದರಿಯ ರಾಷ್ಟ್ರವೆನಿಸಬೇಕಾದರೆ ಮೊದಲು ಸ್ತ್ರೀಯರ ಕಲ್ಯಾಣವಾಗಬೇಕು. ಅವರು ಯೋಗ್ಯವಾದ ಶಿಕ್ಷಣ ಪಡೆಯಬೇಕು. ಶಿಕ್ಷಣ ನೀಡುವ ವಿಷಯದಲ್ಲಿ ಯಾರೂ ಅವರಿಗೆ ಯಾವ ರೀತಿಯ ಅಡೆತಡೆಗಳನ್ನು ಒಡ್ಡಬಾರದು. ಇದು ಆದರೆ ಅವಳು ಮಾತ್ರ ಉತ್ತಮ ಮನಸ್ಸದವಳಾಗಿ ತನ್ನ ಮನೆ, ಸಮಾಜ ಮತ್ತು ದೇಶದ ಹಿತವನ್ನು ಗಮನದಲ್ಲಿಟ್ಟುಕೊಂಡು ತನ್ನತನವನ್ನು ಉಳಿಸಿಕೊಂಡು ಸಾಗಬೇಕು. ಅಂದಾಗ ಅವರಿಗೂ, ಅವರಿಂದ ಮನೆ, ಮನೆತನ, ಸಮಾಜ ಮತ್ತು ದೇಶಕ್ಕೂ ಕೀರ್ತಿ. ಧನ್ಯವಾದಗಳು.